Namma Aduge 9 Food Channel. ನೋಡಿ, ಇವತ್ತಿನ ವಿಶೇಷ ಗಜ್ಜರಿ ಪಲ್ಯ. ಗಜ್ಜರಿ ಪಲ್ಯ ಅನ್ಬೋದು, ಇಲ್ಲಾಂದರೆ carrot ಪಲ್ಯ ಅನ್ಬೋದು. ಇದು ಭಾಳ ರುಚಿಯಾಗುತ್ತೆ ನೋಡಿ, 2 ನಿಮಿಷದಲ್ಲಿ ಮಾಡ್ಬೋದು. ನಾನು 2 ಕ್ಯಾರೆಟನ್ನು ತೆಗೆದುಕೊಂಡಿದ್ದೇನೆ ಫ್ರೆಂಡ್ಸ್. ಅದನ್ನು ಕ್ಲೀನಾಗಿ ತೊಳೆದ್ಬಿಟ್ಟು ಅದರ ಮೇಲಿನ ಒಂದು ಸಿಪ್ಪೆಯನ್ನು ತೆಗಿತಾ ಇದ್ದೇನೆ ನೋಡಿ. ಸಿಪ್ಪೆನ ಈ ರೀತಿ ನಾವು ತೆಗೆದು ಅದನ್ನು ಕ್ಲೀನ್ ಮಾಡಬೇಕು ಕ್ಯಾರೆಟನ್ನು, ಇಲ್ಲಾಂದರೆ ಅದು ರುಚಿ ಬರೋಲ್ಲ. ಆಮೇಲೆ ತುದಿಯನ್ನು ಈ ರೀತಿ ಕಟ್ ಮಾಡಿದ್ದೇನೆ. ಇದು ಭಾಳ ಬೇಗ ಆಗುತ್ತೆ ಫ್ರೆಂಡ್ಸ್, ದಿಢೀರಂತ ನಾವು ಮಾಡ್ಬೋದು. ಈ ರೀತಿ ನಾವು ತುರಿತಾ ಇದ್ದೇನೆ. ತುರಿಯು ಮಣಿ ಇರುತ್ತೆ ಇದು. ಗಜ್ರಿನ ಈ ರೀತಿ ನಾವು ತುರಿದ್ರೆ ಪಲ್ಯ ಬೇಗ ಆಗುತ್ತೆ. ಇದು ಒಂಥರ ಈ ರೀತಿ ಇರೋದಂಥ ತೆರವು ಮಣೆಯನ್ನು ನೀವು ತಗೋಬೇಕು, ತುರಿಯು ಮಣೆ ಅಂತ ಹೇಳ್ಬೋದು ಇದನ್ನು. 4 ಟೈಪ್ ಇರ್ತೈತೆ ಇದು, ಸುತ್ತಲೂ ಬೇರೆ ಬೇರೆ ಟೈಪು ನೋಡಿ. ಈ ರೀತಿ ಗಜ್ಜರಿ ತುರಿದಾಗ ಈ ರೀತಿ ಬೀಳುತ್ತೆ ನೋಡ್ರಿ, ಈ ಥರ ಒಂದು ಸ್ವಲ್ಪ ದೊಡ್ಡ ದೊಡ್ಡದಾಗಿ. ಆಮೇಲೆ ಪಲ್ಯ ಮಾಡೋಕ್ಕೆಲ್ಲ ಸರಿ ಇರುತ್ತೆ. ಆಮೇಲೆ ಒಂದು ಬಾಣಲೆಯಲ್ಲಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ನಮಗೆಷ್ಟು 2-3 ಸ್ಪೂನ್ ಹಾಕ್ಕೋಬೋದು ಎಣ್ಣೆನ. ಈ ರೀತಿ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಸರಿಯಾಗಿ ಕಾದ್ಮೇಲೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೇನೆ ನೋಡಿ ಫ್ರೆಂಡ್ಸ್. ಎಲ್ಲದಕ್ಕೂ ನಾವು ಈರುಳ್ಳಿ ಜಾಸ್ತಿ ಉಪಯೋಗಿಸ್ತೀವಿ, ಆದರೆ ಈ 2 ನಿಮಿಷದಲ್ಲೇ ಮಾಡುವಂಥ ಪಲ್ಯಕ್ಕೆಲ್ಲ ನಾವು ಬೆಳ್ಳುಳ್ಳಿ ಹಾಕಿದರೆ ಭಾಳ ರುಚಿಯಾಗುತ್ತೆ. ಮೊದಲು ನಾನು ಒಂದು ಕ್ಯಾರೆಟದ್ದು ತೋರಿಸಿದ್ದೆ, ಬಿಟ್ರೂಟ್ ಪಲ್ಯ ತೋರಿಸಿದ್ದೆ ನಿಮಗೆ ಹಿಂದೆ. ಅದೇ ರೀತಿಯೇ ಇದು ಮಾಡೋದು ಸೇಮು. ಬಿಟ್ರೂಟು ಮತ್ತು carrot ಸೇಮು. ಬೆಳ್ಳುಳ್ಳಿ ಬೆಂದಮೇಲೆ ಈ ಒಂದು ಗಜ್ರಿನ ಹಾಕ್ತಾ ಇದ್ದೇನೆ. ನಂತರ ಸ್ವಲ್ಪ ಅರಿಶಿನ ಹಾಕಿದ್ದೇನೆ. ಅರಿಶಿನ ಹಾಕಿದ್ದೇನೆ ನೋಡಿ ಫ್ರೆಂಡ್ಸ್. ಇದು ಭಾಳ ಬೇಗ ಆಗುತ್ತೆ ಪಲ್ಯ. ಆಮೇಲೆ ರುಚಿಗೆ ಬೇಕಷ್ಟು ಖಾರ ಪುಡಿ ಹಾಕ್ತಾಯಿದ್ದೇನೆ. 1 ಸ್ಪೂನು 2 ಸ್ಪೂನು, ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಳಿ. ಆಮೇಲೆ ರುಚಿಗೆ ಬೇಕಾದಷ್ಟು ಉಪ್ಪು, ಅರಿಶಿನ, ಖಾರ ಪುಡಿ, ಉಪ್ಪು ಈ ಮೂರನ್ನು ಹಾಕಿದ್ದೇನೆ. ಆಮೇಲೆ ಇದನ್ನು ನಾವು ಸರಿಯಾಗಿ ಫ್ರೈ ಮಾಡಬೇಕು ಒಗ್ಗರಣೆಯಲ್ಲಿ. ಭಾಳ ಬೇಗ ಆಗುತ್ತೆ. ನಾವು ಬರೀ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟರೆ ಭಾಳ ರುಚಿ ಇರುತ್ತೆ ಫ್ರೆಂಡ್ಸ್ ಒಂದೊಂದು ಪಲ್ಯ. ಇದು ಭಾಳ ರುಚಿಯಾಗುತ್ತೆ ನೋಡಿರಿ. ಬೀಟ್ರೂಟು ಮತ್ತು ಕ್ಯಾರೆಟಿಗೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿ ಈ ರೀತಿ ಮಾಡಿದಾಗ ಭಾಳ ರುಚಿಯಾಗುತ್ತೆ. 2 ನಿಮಿಷದಲ್ಲಿ ನಾವು ಪಲ್ಯ ಮಾಡ್ಬೋದು. ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿದ್ದೆ ನಾನು, ಭಾಳ ನೀರು ಹಾಕಬಾರ್ದು, ಒಂದು ಸ್ವಲ್ಪ ಹಾಕಿದರೆ ಬೇಗ ಆಗುತ್ತೆ ಮತ್ತು ರುಚಿ ಇರುತ್ತೆ. ನೀರು ಭಾಳ ಹಾಕಿದರೆ ಪಲ್ಯ ಟೇಸ್ಟೆಲ್ಲ ಹೋಗುತ್ತೆ. ಅದಕ್ಕೆ ಒಂದು ಸ್ವಲ್ಪ ನಾನು ನೀರನ್ನು ಹಾಕಿದ್ದೇನೆ. ಆಮೇಲೆ ಒಂದು ಪ್ಲೇಟ್ ಮುಚ್ಚಿದೆ ನೋಡಿರಿ. ಒಂದು 2 ನಿಮಿಷ ಮುಚ್ಚಿಬಿಟ್ಟು ಪ್ಲೇಟ್ ತೆಗೆದಾಗ ಇದು ನೀರೆಲ್ಲ ಆವಿಯಾಗಿ ಹೋಗುತ್ತೆ ಮತ್ತು ಪಲ್ಯ ಈಗ ರೆಡಿ ಇದೆ ನೋಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.